ವೆರೈಟೀಸ್ ಆಗಲಿ ಅವ್ರಿಗೋಸ್ಕರ ಇದನ್ನು ಕೊಡ್ತಾರೆ ಬೆಳಿಲಿಕ್ಕೆ, ಪ್ರಾಕ್ಟಿಕಲ್ ನಾಲೆಜ್ಗೋಸ್ಕರ. ಇಲ್ಲಿ ರಾಗಿದು ಪ್ಲಾಟ್ ಮಾಡಿದ್ದಾರೆ, ಸಣ್ಣ ಸಣ್ಣ ಪ್ಲಾಟ್ಗಳು ಮಾಡಿದ್ದಾರೆ. ಇದು F two V two F one V one. ಇದು ಏನಂತ ನನಗೂ ಕ್ಲಿಯರಾಗಿ ಗೊತ್ತಿಲ್ಲ. ಯಾರನ್ನಾದ್ರೂ ಕೇಳೋಣಂದ್ರೆ ಯಾರೂ ಇಲ್ಲ ಇಲ್ಲಿ. ಮೋಸ್ಟ್ಲಿ ವೆರೈಟಿಗಳಿರ್ಬೇಕು. ಎಷ್ಟು ಥರ ವೆರೈಟಿಗಳಿದಾವೆ ನೋಡಿ. ಎಲ್ಲ ಬಂದು ಮಳೆಗಾಲದ್ದು. ಬೋರ್ಡ್ ಹಾಕಿದ್ದಾರೆ R one T twelve, R one T eight. ಅದ್ರ ಮೀನಿಂಗ್ ಏನಂತ ಗೊತ್ತಿಲ್ಲ ನಿಜವಾಗ್ಲೂ. ಇಲ್ಲಿ ಇದೆಲ್ಲ ರಿಸರ್ಚ್ ಆಗಿರೋದು. Nano and nano D A P on productivity of small millets ಅಂತಂದಿದೆ. ಅಂದರೆ ಈಗ ನಾವು ನಮ್ಮ ಕಡೆ ಅಂತೀವಿ nano urea nano D A P ಹಾಕಿ ಬೆಳೆದಿರುವ ರಾಗಿ ಇದು. ಟಿ ಒನ್ ಅಂದರೆ ಎನ್ ಪಿ ಕೆ. ಅಲ್ಲಿ ಬೋರ್ಡ್ ಹಾಕಿದಾರಲ್ಲ, ಇಲ್ಲಿದೆ ನೋಡಿ ಇನ್ಫಾರ್ಮೇಷನ್. ಟಿ ಒನ್ ಅಂದರೆ N P K, T two ಅಂದರೆ ನೈಟ್ರೋಜನ್ ಇರಲ್ಲ, ಫಾಸ್ಫರಸ್ಸು ಮತ್ತು ಪೊಟ್ಯಾಶ್. ಟಿ ತ್ರೀ ಅಂದರೆ ಆ ಥರ ಎಲ್ಲ ವೆರೈಟೀಸ್ ಇದಾವೆ ಇಲ್ಲಿ ನೋಡ್ಬೋದು. ಆಹಾ ಚಿಕ್ಕ ಚಿಕ್ಕ ಪ್ಲಾಟ್ಗಳಲ್ಲಿ ರಾಸಾಯನಿಕ ಉಪಯೋಗಿಸೋದು ಇದು ನಮಗೂ ಇವಾಗ ಗೊತ್ತಾಯ್ತು. ಆರ್ ಒನ್ ಟಿ ಟ್ವೆಲ್ ಅಂತಂದರೆ ನೀವು ಅಲ್ಲಿ ಬೋರ್ಡಲ್ಲಿ ನೋಡಿದ್ರಲ್ಲ, ಅದು ಪಾಸ್ ಮಾಡ್ಕೊಂಡು ನೋಡಿ ಬೇಕಿದ್ರೆ ಗೊತ್ತಾಗುತ್ತೆ. ರಾಸಾಯನಿಕ ಯೂಸ್ ಮಾಡಿದ್ವು ಹೆಂಗಿದಾವು, ಯೂಸ್ ಮಾಡ್ಲಾರ್ದು ಹೆಂಗಿದಾವು ಅಂತಂದೇಳಿ ನೋಡೋಣ. ಟೈಮ್ ಸಿಕ್ತಂದರೆ ಯಾರಾದರೂ ಸೈಂಟಿಸ್ಟ್ಗಳು ಸಿಕ್ಕರೆ ಡೀಟೇಲ್ಡಾಗಿ ವಿಡಿಯೋ ಮಾಡೋಣ, ಟ್ರೈ ಮಾಡೋಣ. ಇನ್ನೊಂದು ಸಲ ನೋಡ್ಕೊಳ್ಳಿ ಇದನ್ನ ಕ್ಲಿಯರಾಗಿ. ಅಲ್ಲಿ ಟಿ ಟ್ವೆಲ್ ಅಂತಂದಿತ್ತಲ್ಲ, N P K plus nano, nano N ಅಂದರೆ ನೈಟ್ರೋಜನ್, ಯೂರಿಯಾ. ಟಿ ತರ್ಟೀನ್ ಅಂದರೆ N P K nano D A P ಆ ಥರ. ಟಿ ಫೋರ್ಟೀನ್ ಅಂದರೆ N P K plus urea ಮತ್ತು nano D A P, nano urea nano D A P. T fifteen ಅಂದರೆ ಅಬ್ಸಲ್ಯೂಟ್ ಕಂಟ್ರೋಲ್.
ಹಿರೇಕೆರೂರು.
ಹಿರೇಕೆರೂರು.
ಹಾಂ, ಹಿರೇಕೆರೂರು ಹೈಸ್ಕೂಲ ಬಂದಿದ್ದೀವಿ.
ಸರ್ ನಮಸ್ತೆ, ನನ್ನ ಹೆಸರು ಉಜ್ವಲ್ ಅಂತಂದೇಳಿ ಸರ್.
ನಮಸ್ತೆ,
ನಿಮ್ಮ ಹೆಸರು?
ನಮ್ಮ ಹೆಸರು ಡಾಕ್ಟರ್ ಗೋವಿಂದ್ ಅಂತ. ಇಲ್ಲಿ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನಾವು ಸಹ ಸಂಶೋಧಕರಾಗಿ ಕೆಲಸ ಮಾಡ್ತಿದ್ದೀವಿ.
ಹಾಂ ರೀ.
ಸರ್, ಇಲ್ಲಿ ರಾಗಿನ ನಮ್ಮ ರೈತರಿಗೆ, ನಮ್ಮ ಹಾವೇರಿ ಡಿಸ್ಟಿಕಲ್ಲಿ ರಾಗಿ ಇಲ್ಲ ಸರ್ ಇವಾಗ.
ಹ್ಞೂ
ಇವಾಗ ಎಲ್ಲರೂ ರೈತರು ಆಸಕ್ತಿ ತೋರಿಸ್ತಿದ್ದಾರೆ ರಾಗಿ ಮೇಲೆ.
ಹ್ಞೂ
ಅದಕ್ಕೆ ಹೆಂಗೆ ಬಿತ್ತನೆ ಮಾಡಬೇಕು, ಎಕರೆಗೆ ಎಷ್ಟು ಕೆ ಜಿ ಬಿತ್ತಬೇಕು, ನಮ್ಮಲ್ಲಿ ಯಾವ ವೆರೈಟಿ ಬರುತ್ತೆ ಅನ್ನೋದು ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತೆ?
ಹ್ಞೂ ಓಕೆ, ರಾಗಿ ಬಂದ್ಬಿಟ್ಟು ನಿಮಗೆ ಮಳೆಗಾಲದಲ್ಲೂ ಬೆಳಿಬೋದು, ನೀರಾವರಿಯಲ್ಲೂ ಬೆಳಿಬೋದು ಮತ್ತು ಮಳೆಯಾಶ್ರಿತವಾಗಿ ಬೆಳಿಬೋದು.
ಹಾಂ ಹಾಂ
ರಾಗಿ ಬೆಳಿಬೇಕಾದ್ರೆ ಎರಡು ವಿಧ ಇದೆ. ಒಂದು ನೇರ ಬಿತ್ತನೆ ಮಾಡಿ ಬೆಳಿಬೋದು, ಇನ್ನೊಂದು ನೀವು ನಾಟಿ ಮೂಲಕ ಭತ್ತ ಯಾವ ಥರ ನಾಟಿ ಮಾಡ್ತೀರಾ ಅದ್ರ ಮುಖಾಂತರ ಆದರೂ ಬೆಳಿಬೋದು ನೀವು.
ಹಾಂ ಸರ್.
ಇವಾಗ ನೀವು ಹಿಂಗೆ ನೋಡ್ತಾ ಇರೋದು ನಾಟಿ ಮಾಡಿರೋದು ರಾಗಿ.
ಹ್ಞೂ
ನೇರ ಬಿತ್ತನೆ ಮಾಡಿದರೆ ಏನಾಗುತ್ತೆ ಅಂದರೆ, ನೇರ ಬಿತ್ತನೆ ಎಲ್ಲಿ ಜಾಸ್ತಿ ಮಾಡ್ತಾರೆ ಅಂದರೆ ನೀರಾವರಿ ಫೆಸಿಲಿಟಿ ಇಲ್ಲದೇ ಇದ್ದಾಗ ಮಳೆ ಆಶ್ರಿತ ಬೆಳಿಬೇಕಾದ್ರೆ ನೇರ ಬಿತ್ತನೆ ಮಾಡ್ತಾರೆ. ಬೀಜನ ಕೂರಿಗೆಯಲ್ಲಿ ನೀವು ಹೆಂಗೆ ಇದು ಮಾಡ್ತೀರಾ ಹಾಗೆ ಬಿತ್ತನೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಎಲ್ಲಿ ನೀರಾವರಿ ಫೆಸಿಲಿಟೀಸ್ ಇದೆ, ನಿಮಗೆ ಬೋರ್ವೆಲ್ ಇದೆ, ನೀರಿದೆ ಅಂತ ಕಡೆ ನಾಟಿ ಮಾಡ್ತಾರೆ. ನಾಟಿ ಮಾಡೋ ಉದ್ದೇಶ ಏನಂದರೆ ನಿಮಗೆ ಒಂದು ಮೇನು ತೆಂಡೆಗಳು ಚೆನ್ನಾಗಿ ಬರುತ್ತೆ ಮತ್ತು ಬೇಗ ಎಸ್ಟಾಬ್ಲಿಷ್ ಆಗುತ್ತೆ ಕ್ರಾಪ್, ಇದು ಬೆಳೆ.
ಹಾಂ
ಒಂದು ಇವಾಗ ನೇರ ಬಿತ್ತನೆ ಮಾಡಬೇಕಾದ್ರೆ ನಿಮಗೆ ಒಂದು ಎಕರೆಗೆ ಐದರಿಂದ ಆರು ಕೆ ಜಿ ಬೀಜ ಬೇಕಾಗುತ್ತೆ. ಬಿತ್ತನೆ ಮಾಡೋ ಟೈಮಲ್ಲಿ ನೀವು ಏನು ಯೂರಿಯಾ ಗೊಬ್ಬರ ಇದನ್ನು ಡಿ ಎ ಪಿ ಅದ್ರಲ್ಲಿ ಕೊಡ್ತೀರಾ, ಒಂದು ಸ್ವಲ್ಪ ತಳಭಾಗಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಬಿತ್ತನೆ ಮಾಡಿದ್ರು ಮಾಡ್ಬೋದು. ಬೇರೆ ಕ್ರಾಪ್ ಥರನೇ ಇದನ್ನು ಸೇಮ್, ಏನು ಜಾಸ್ತಿ ಏನು ಡಿಫ್ರೆನ್ಸ್ ಏನಿಲ್ಲ ಇದರಲ್ಲಿ.
ಹಾಂ
ನಾಟಿ ಮಾಡಬೇಕಾದ್ರೆ ಮಾತ್ರ ನೀವು ನಾಟಿ ಬೆಳೆಗೆ ಬಂದಾಗ ನೀವು ಫಸ್ಟು ಸಸಿ ಮಡಿ ಬೆ ತಯಾರಿಸ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಸಸಿ ಮಡಿಯಲ್ಲಿ ನೀವು ಬೀಜ ಹಾಕ್ಬಿಟ್ಟು ಅದೊಂದು ಹದಿನೈದು ದಿನ ಇಪ್ಪತ್ತು ದಿನ ಬೆಳೆಗೆ ಬಂದಮೇಲೆ ಒಂದು ಆವಾಗ ನೀವು ನೀವು ಅದನ್ನು ನಾಟಿ ಮಾಡಬೇಕಾಗುತ್ತೆ. ಸಾಲಿಂದ ಸಾಲಿಗೆ ಒಂದು ಒಂದಡಿ ಗ್ಯಾ ಒಂದು ಒಂದಡಿ ಗ್ಯಾಪ್ ಇರಬೇಕು.
ಒಂದಡಿ ಗ್ಯಾಪ್ ಇರ್ಬೇಕು ಸರ್ ಅದು. ಹಾಂ ಹಾಂ
ಗಿಡದಿಂದ ಗಿಡಕ್ಕೆ ಅರ್ಧ ಅಡಿ ಗ್ಯಾಪು.
ಹ್ಞೂ
ಅದರಲ್ಲಿ ಬೆಳೆ ನೀವು ಆ ಥರ ನಾಟಿ ಮಾಡ್ದಂಗೆ ನಿಮಗೆ ತೆಂಡೆಗಳು ಚೆನ್ನಾಗಿ ಬರುತ್ತೆ ಮತ್ತು ನಿಮಗೆ ಇಳುವರಿನೂ ಚೆನ್ನಾಗಿ ಬರುತ್ತೆ.
ಸರ್, ಈಗ ನಾಟಿ ಮಾಡೋದ್ರಲ್ಲಿ ಒಂದು ಎಕರೆಗೆ ಎಷ್ಟು ಬೀಜ ಕನ್ಸ್ಯೂಮ್ ಆಗುತ್ತೆ ಸರ್?
ಹ್ಞೂ ನಿಮಗೆ ನಾಟಿ ಮಾಡಬೇಕಾದ್ರೆ ನಾವು ಒಂದು ಕೆ ಜಿ ಒಳಗಡೆ ಬೇಕಾ ಬರುತ್ತೆ ನಿಮಗೆ ಅನ್ ಒಂದು ಎಕರೆಗೆ.
ಒಂದೇ ಒಂದು ಎಕರೆಗೆ?
ನೀವು ಯಾಕಂದರೆ ನಿಮಗೆ ಒಂದೇ ಎರಡು ಬೆಡ್ ಸಸಿ ಮಾಡೋದ್ರಲ್ಲಿ ನೀವು ಮಾಡ್ಕೊಳೋದ್ರಿಂದ ಒಂದು ಕೆ ಜಿಗಿನ್ನ ಕಡಿಮೆನೇ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ಒಂದೂವರೆ ಕೆ ಜಿ ಆದರೆ ಮ ಜಾಸ್ತಿನೇ ಆಗುತ್ತೆ.
ಹ್ಞೂ ಹ್ಞೂ
ನೀವು ಅದನ್ನು ಕರೆಕ್ಟಾಗಿ ನೀವು ಸಸಿ ಮಡಿಗೆ ಹಾಕಿ ಹಾಕಿದ್ದೆ ಆದರೆ ನಿಮಗೆ ಸಾಕಾಗುತ್ತೆ ನಾಟಿ.
ಓಕೆ.
ನಿಮಗೆ ಇದು ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಬೇಕಿದ್ದರೆ ಒಂದು ನಾವು ಬೇಕಾದ್ರೆ ಇದನ್ನು ಎಷ್ಟು ಎಕರೆಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಒಂದು ಕೈಪಿಡಿ ಇದೆ ರಾಗಿ ಬೆಳೆದು, ಎಷ್ಟು ಎಕರೆ ಎಷ್ಟು ಬೀಜ ಬೇಕು, ಯಾವ ವೆರೈಟಿ ಆದರೆ ಎಷ್ಟು ಬೀಜ ಬೇಕು, ಆ ವೆರೈಟಿಗೆ ಎಷ್ಟು ಗೊಬ್ಬರ ಹಾಕಬೇಕು, ಮತ್ತು ಯಾವಾಗ ಸೋ ಇದನ್ನು ಬೀಜ ಹಾಕಬೇಕು, ನಾಟಿ ಮಾಡಬೇಕು.
ಹ್ಞೂ ಹಾಂ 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 ಸರ್. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ನೀವು ನೋಡ್ಬೋದು ಆ ಕಡೆದು ದೀರ್ಘಾವಧಿ ಬೆಳೆ, ಅದು ಅದು ನೂರ ಮೂವತ್ತು ದಿನ ತಗೊಳುತ್ತೆ ಬರೋಕ್ಕೆ.
ದೀರ್ಘಾವಧಿ. ಹಾಂ ಸರ್.
ಇದು ಮಧ್ಯಮಾವಧಿ, ಇದು ನೂರ ಹತ್ತು ದಿನಕ್ಕೆ ಬಂದೋಗುತ್ತೆ.
ಹಾಂ
ಇದು ಅದು ಅದು ಇಪ್ಪತ್ತು ದಿನ ಜಾಸ್ತಿ.
ಹ್ಞೂ ಹ್ಞೂ ಈಲ್ಡಲ್ಲಿ ಏನಾದರೂ ಡಿಫ್ರೆನ್ಸ್ ಇರುತ್ತೆ ಸರ್?
ಆ ಥರ ವೆರೈಟೀಸ್ ಬೇರೆ ಬೇರೆ ಇದೆ, ಡಿಫ್ರೆನ್ಸ್ ಬರುತ್ತೆ ನಿಮಗೆ.
ಯಾವ ಜಾಸ್ತಿ ಬರುತ್ತೆ ಸರ್ ಅದು?
ನಿಮಗೆ ಹಂಗೆ ಇದೆ, ಎರಡೂ ನಿಮಗೆ ಇದು ಬರುತ್ತೆ. ಬಟ್ ಅದು ಯಾವಾಗ ಸೂಕ್ತ ಅಂದರೆ ನಿಮಗೆ ಇಲ್ಲಿ ಇವಾಗ ನಿಮ್ಮ ನಿಮ್ಮ ಕಡೆ ಮಳೆ ಜಾಸ್ತಿ ಇರುತ್ತೆ ಅಂದ್ಕೊಳ್ಳಿ, ಆ ಟೈಮಲ್ಲಿ ಅದು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದು ಮೇವಿಗೂ ಚೆನ್ನಾಗಿ ಬರುತ್ತೆ. ಅದು ನೋಡಿ ಹೈಟ್ ನೋಡ್ಬೋದು, ಇದಕ್ಕಿಂತ ಎಷ್ಟು ಹೈಟ್ ಇದೆ ನಿಮಗೆ.
ಹೌದು.
ನಿಮಗೆ ರಾಗಿ ಇಳುವರಿನೂ ಬರುತ್ತೆ, ನಿಮಗೆ ದನಗಳಿಗೆ ಮೇವು ಚೆನ್ನಾಗಿ ಒದಗುತ್ತೆ.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ಹೈಟ್ ಬರೋದಿಲ್ಲ, ನಿಮಗೆ ಇಳುವರಿ ಬರುತ್ತೆ.
ಹಾಂ,
ಅಷ್ಟೊಂದು ನಿಮಗೆ ಮೇವು ಇಳುವರಿ ಇದು ಬರೋದಿಲ್ಲ, ಇದರಲ್ಲಿ ಮೇವು ಬರೋದಿಲ್ಲ.
ಮೇವು ಬರಲ್ಲ.
ಎಲ್ಲಿ ಮಳೆ ಕಡಿಮೆ ಇರುತ್ತೆ, ನಿಮಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಅಷ್ಟೇ ಬರುತ್ತೆ. ಅಂಥ ಟೈಮಲ್ಲಿ ನಾವು ಕಡಿಮೆ ಶಾರ್ಟ್ ಡ್ಯೂರೇಷನ್ ಕ್ರಾಪ್, ಮಧ್ಯಮ ಅವಧಿ ಬೆಳೆಗಳಿಗೆ ಹೋಗ್ಬೇಕಾಗುತ್ತೆ ಅವಾಗ.
ಹ್ಞೂ
ಯಾಕಂದರೆ ಬರೋದೇ ಮೂರು ತಿಂಗಳು ಮಳೆ ಅಂದಮೇಲೆ ನಾವು ಅದನ್ನು ಉಪಯೋಗಿಸ್ಕೊಳಕ್ಕೆ.
ಸರ್, ಈಗ ನಾವು ಕೂರ್ಗಿಲೆ ಬಿತ್ತೇವೆ ಅಂತಂದ್ರೆ ಸರ್ ದಾಯ ಎಷ್ಟು ಇರ್ಬೇಕು ಸರ್?
ಹ್ಞೂ ಸೇಮ್ ನಿಮಗೆ ಇಪ್ಪತ್ತ್ರಿ ಇಪ್ಪತ್ತೆರಡು ಸೆಂಟಿಮೀಟ್ರಿಂದ ಒಂದು ಮೂವತ್ತು ಸೆಂಟಿಮೀಟ್ರ್, ಅಂದರೆ ಒಂದು ಮುಕ್ಕಾಲು ಅಡಿಯಿಂದ ಒಂದು ಅಡಿವರೆಗೂ ನೀವು ಬಿಡ್ಕೋಬೇಕಾಗುತ್ತೆ.
ಒಂದು ಒಂದು ಸಾಲಿಂದ ಒಂದು ಸಾಲಿಗೆ ಎಷ್ಟು ಬಿಟ್ಕೋಬೇಕು? ಹ್ಞೂ,
ಬಟ್ ತೆಳುವಾಗಿ ಬಿತ್ತನೆ ಮಾಡಬೇಕಾಗುತ್ತೆ.
ಅಂದ್ರೆ ಮೇಲ್ಗಡೆನೆ ಬಿತ್ತಬೇಕು.
ಮೇಲ್ಗಡೆನೆ ಬಿತ್ತಬೇಕು. ಮತ್ತು ಬೀಜನೂ ಅಷ್ಟೇ ದಪ್ಪ ಬಿತ್ತಬಾರ್ದು ಜಾಸ್ತಿ.
ಹಾಂ ಸರ್. ಹಾಂ ಹಾಂ
ಮತ್ತು ನೀವು ಬಿತ್ತಿದಾದ ಮೇಲೆ ನೀವು ಒಂದು ಹುಟ್ಟಿ ಒಂದು ಹನ್ನೆರಡು ದಿನಕ್ಕೆ ನಾವು ಅದನ್ನು ತೆಳು ಮಾಡಬೇಕಾಗುತ್ತೆ ಸಾಲನ್ನ.
ಹಾಂ ಹಾಂ ಹಾಂ
ಯಾಕಂದರೆ ನೀವು ಒಂದಕ್ಕೊಂದು ಗಿಡ ಇವಾಗ ಹೆಂಗೆ ಇದೆಯಲ್ಲ, ಜಾಸ್ತಿ ಬಿದ್ದಿರೋ ಕಡೆ ಎಲ್ಲ ಕಿತ್ತಾಕ್ಬಿಡ್ಬೇಕು.
ಹ್ಞೂ ಹ್ಞೂ
ತೆಳ್ಳಗೆ ಇದ್ದಷ್ಟು ನಿಮಗೆ ತೆಂಡೆ ಚೆನ್ನಾಗಿ ಹೊಡೆಯುತ್ತೆ, ಇಳುವರಿ ಚೆನ್ನಾಗಿ ಬರುತ್ತೆ. ನೀವು ಹಂಗೆ ಬಿಟ್ಟಿದ್ದೇ ಇದ್ದರೆ, ದಪ್ಪ ದಪ್ಪ ಇದ್ದರೆ ಅದು ತುಂಬ ಬೀಜ ಎಲ್ಲ ಒತ್ತು ಒತ್ತಿ ಇದ್ಬಿಟ್ಟು ಬೆಳವಣಿಗೆ ಕುಂಠಿತ ಆಗುತ್ತೆ ಅದು ನಿಮಗೆ.
ಹ್ಞೂ ಓಕೆ.
ಹಾಗಾಗಿ ಮತ್ತು ಇದ್ರ ಇದರಲ್ಲಿ ನಿಮಗೆ ಏನು ಜಾಸ್ತಿ ಕೀಟನಾಶಕ ಕಳೆನಾಶಕ ಅಂತ ಏನು ಬೇಕಾಗೋದಿಲ್ಲ.
ಹ್ಞೂ ಹ್ಞೂ
ನಿಮಗೆ ರಾಗಿ ಅಷ್ಟೊಂದು ಇದೇನು ನಿಮಗೆ ಬೇರೆ ಬೆಳೆಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ನಿಮಗೆ ಜಾಸ್ತಿ ನಿಮಗೆ ಔಷಧಿ ಹೊಡಿಬೇಕು ಅಂಥದ್ದೇನಿಲ್ಲ.
ಹಾಂ ಸರ್.
ಬಟ್ ಟೈಮಿಗೆ ಸರಿಯಾಗಿ ಸ್ವಲ್ಪ ಗೊಬ್ಬರ ಕೊಡಬೇಕು ಅಷ್ಟೇ.
ಹಾಂ ಸರ್.
ನೀವು ಕರೆಕ್ಟಾಗಿ ಇದನ್ನು ಗೊಬ್ಬರನ ಕೊಡಬೇಕಾದ್ರೆ ನಾವು ಫಸ್ಟಿಗೆ ಬೀಜ ನಾಟಿ ಮಾಡ್ಬೇಕಾದ್ರೆ ನಮ್ಮದು ರೆಕಮೆಂಡೆಡ್ ಡೋಸ್ ಆಫ್ ಫರ್ಟಿಲೈಸರ್ಸ್ ಅಂತ ಇರುತ್ತೆ. ಈ ಬೆಳೆಗೆ ಇಷ್ಟೇ ಹಾಕಬೇಕು, ಸಾರಜನಕ ಇಷ್ಟೇ ಹಾಕಬೇಕು, ರಂಜಕ ಇಷ್ಟೇ ಹಾಕಬೇಕು, ಪೊಟ್ಯಾಶ್ ಇಷ್ಟೇ ಹಾಕಬೇಕಂತ ಇರುತ್ತೆ.
ಹಾಂ ಸರ್. ಹಾಂ ಹಾಂ ಹ್ಞೂ ಹ್ಞೂ
ಅದನ್ನು ನಾವು ಸಾರಜನಕ ಐವತ್ತು ಪರ್ಸೆಂಟಷ್ಟು ನಾವು ಫಸ್ಟಿಗೆ ಕೊಡ್ತೀವಿ ಬಿತ್ತನೆ ಮಾಡೋ ಟೈಮಲ್ಲಿ.
ಹಾಂ ಹಾಂ ಹ್ಞೂ
ಇನ್ನೂ ಐವತ್ತು ಪರ್ಸೆಂಟ್ ಇರುತ್ತಲ್ಲ, ಇನ್ನೂ ಐವತ್ತು ಪರ್ಸೆಂಟ್ನ ಇಪ್ಪತ್ತೈದು ಪರ್ಸೆಂಟು ಮೂವತ್ತು ದಿನ ಆದಮೇಲೆ ಕೊಡ್ತೀವಿ.
ಹ್ಞೂ ಹ್ಞೂ
ಇನ್ನು ಇಪ್ಪತ್ತು ಇನ್ನು ಇಪ್ಪತ್ತೈದು ಪರ್ಸೆಂಟು ಅರವತ್ತು ದಿನದಲ್ಲಿ ಕೊಡ್ತೀವಿ.
ಓಕೆ.
ಹಂಗೆ ಬೇರೆ ಬೇರೆ ಮಾಡಿ ಕೊಟ್ಟಾಗ ನಮಗೆ ಅದು ಬೆಳವಣಿಗೆ ತಕ್ಕಂಗೆ ಸಿಗುತ್ತೆ. ಅದು ಒಂದೇ ಸಲ ಹಾಕೋದ್ಕಿಂತ ಬೇರೆ ಬೇರೆ ಟೈಮಲ್ಲಿ ಕೊಡಬೇಕು.
ಹ್ಞೂ
ಅದೇ ನೀವು ರಂಜಕ ಮತ್ತು ಫಾಸ್ಫರಸ್ ಅದು ಬೆ ಇದು ಬೇರೆ ಬೆಳವಣಿಗೆಗೆ ಜಾಸ್ತಿ ಬೇಕಾಗ್ತಿರುತ್ತೆ ಅದು. ಆವಾಗ ನಾವು ಫಸ್ಟಿಗೆ ಕೊಡ್ತೀವಿ ಜಾಸ್ತಿ.
ಹಾಂ ಸರ್. ಸ್ಟಾರ್ಟಿಂಗೇ ಬಿತ್ತನೆ ಮಾಡುವಾಗ ಫಾಸ್ಫರಸ್ ಕಂಟೆಂಟ್ ಜಾಸ್ತಿ ಕೊಡ್ತೀರಾ?
ಸ್ಟಾರ್ಟಿಂಗ್ಗೆ ರಂಜ ರಂಜಕ ಮತ್ತು ಪೊಟ್ಯಾಶು.
ಪೊಟ್ಯಾಶ್.
ಹ್ಞೂ ಇನ್ನು ಇದು ಮಾತ್ರ ನಮಗೆ ಸಾರಜನಕನ ಎರಡು ಟೈಮಲ್ಲಿ ಕೊಡ್ತೀವಿ, ಎರಡು ಟೈಮಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ ಎರಡು ಟೈಮಲ್ಲಿ ಕೊಡ್ತೀವಿ,
ಇದರಿಂದ ನಿಮಗೆ ಚೆನ್ನಾಗಿ ಸಿಗುತ್ತೆ, ಬೆಳವಣಿಗೆ ಚೆನ್ನಾಗಿ ಸಿಗುತ್ತೆ.
ಈಲ್ಡ್ ಬರುತ್ತೆ. ಓಕೆ ಓಕೆ, ಸರಿ ಸರ್. ಈಗ ಇನ್ನೊಂದು ಪ್ರಶ್ನೆ ಅಂತಂದ್ರೆ, ಕೂರ್ಗಿಲೆ ಬಿತ್ತೋರಿಗೆ ಎಷ್ಟು ಕೆ ಜಿ ರೆಕಮೆಂಡ್?
ಹ್ಞೂ
ಈಗ ಈಗ ಹರಪನಹಳ್ಳಿ ತಾಲೂಕಲ್ಲಿ ಅವರೆಲ್ಲ, ಈಗ ನಾನು ಅವರ ರೈತರ ಕಡೆ ಮಾತಾಡಿದಾಗ ಅವ್ರು ಹೇಳಿದ ಪ್ರಕಾರ ಅವರು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಬಿತ್ತಾರೆ ಪರ್ ಎಕರೆಗೆ ಅಂತಂದ್ರು ಕೂರ್ಗಿಲೆ ಬಿತ್ತುವಾಗ.
ಹ್ಞೂ ಬಿತ್ತನೆ ಮಾಡ್ಬೇಕಾದ್ರೆ ನಿಮಗೆ ಜಾಸ್ತಿ ಬೇಕಾಗುತ್ತೆ ಬೀಜ.
ಹಾಂ ಸರ್.
ನಿಮಗೆ ನಾಟಿ ಮಾಡೋದಕ್ಕೆ ನೋಡಿದರೆ ನಿಮಗೆ ನೇರ ಬಿತ್ತನೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಬೀಜ.
ಹ್ಞೂ ಹ್ಞೂ
ಯಾಕಂದರೆ ನಮಗೆ ಇನ್ನೊಂದು ನಿಮಗೆ ಕೂರ್ಗೆ ಎಲ್ಲಾರು ಬಿಟ್ಬೋ ಬಿತ್ಬೋದು, ನಿಮಗೆ ಇದರಲ್ಲಿ ಟ್ರ್ಯಾಕ್ಟರ್ ಬೇಕಾದ್ರೆ ಬಿತ್ಬೋದು.
ಹ್ಞೂ
ನೀವು ಹೇಗೆ ಮೆಕ್ಕೆಜೋಳ ನೀವು ಎರಡು ಅಡಿ ದಾಯ ಮಾಡ್ಕೊಂಡು ಇದು ಮಾಡ್ತೀರಲ್ಲ, ಅದೇ ಥರ ನೀವು ಮೂವತ್ತು ಸೆಂಟಿಮೀಟ್ರ್ ಒಂದಡಿ ದಾಯಗೆ ಕಂಟ್ರೋಲರ್ ಇರುತ್ತಲ್ಲ ಬಿತ್ತನೆಗೆ, ಟ್ರ್ಯಾಕ್ಟ್ರಲ್ಲಿ ಬೇಕಾದ್ರೆ ಬಿತ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ನಿಮಗೆ ಆವಾಗ ನಿಮಗೆ ಯೂನಿಫಾರ್ಮ್ ಇರುತ್ತೆ.
ಓಕೆ. ಓಕೆ
ಹಾಂ, ಅದು ಮತ್ತು ನಿಮಗೆ ನೀವು ಹೇಳಿದಂಗೆ ಬಿತ್ತನೆ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಬೀಜ ಬೇಕಾಗುತ್ತೆ.
ಹಾಂ
ಅದು ನಿಮಗೆ ಎಷ್ಟು ಬೇಕು ಎಕರೆಗೆ ನೇರ ಬಿತ್ತನೆ ಆದರೆ ಮತ್ತು ಇದನ್ನು ನಾನು ಕ್ಲೀನಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಒಂದು ಸಲ ನೋಡ್ಬಿಟ್ಟು ಅದನ್ನು. ಹ್ಞೂ ಕೈ ಬಂದ್ಬಿಟ್ಟು ಇಲ್ಲಿ ಅಖಿಲ ಭಾರತ ಸುಸಂಘಟಿತ ಮಣ್ಣು ಪರೀಕ್ಷೆ ಮತ್ತು ಬೆಳೆ ಸ್ಪಂದನೆ ಪ್ರಾಯೋಜನೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು.
ಓಕೆ ಸರ್ ಓಕೆ
ಇಲ್ಲಿ ನಾವು ನೀವು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಾವು ರಸಗೊಬ್ಬರಗಳನ್ನ ಶಿಫಾರಸು ಮಾಡ್ತೀವಿ ರೈತರಿಗೆ.
ಹಾಂ ಸರ್.
ಇಷ್ಟೇ ಇದನ್ನ ಮಣ್ಣು ಪರೀಕ್ಷೆ ಮಾಡಿಬಿಟ್ಟು ಅದರಲ್ಲಿ ಮಣ್ಣಿಂದ ಎಷ್ಟು ಆಲ್ರೆಡಿ ನಮಗೆ ಪೋಷಕಾಂಶಗಳಿದ್ದಾವೆ ಅದನ್ನು ಬಳಸ್ಕೊಂಡು ಬೆಳೆಗೆ ಎಷ್ಟು ಬೇಕಾಗುತ್ತೆ ಅದನ್ನು ನೋಡಿಕೊಂಡು ಅದ್ರ ಬೇಸಿಸ್ ಮೇಲೆ ನಾವು ಇಷ್ಟೇ ಹಾಕ್ರಿ.
ಹ್ಞೂ
ಇವಾಗ ಸಾರಜನಕ ಮಣ್ಣಲ್ಲಿ ಜಾಸ್ತಿ ಇದ್ದರೆ ನಾವು ಅದನ್ನು ಜಾಸ್ತಿ ಹಾಕ್ಬೇಡಿ ಹಾಕ್ಬೇಡಿ ಹಾಕಿ ಅಂತ ಹೇಳೋದಿಲ್ಲ. ಅದಕ್ಕೆ ಫಸ್ಟ್ ಮಣ್ಣು ಪರೀಕ್ಷೆ ಮಾಡಿಸಿದಾದ್ಮೇಲೆ ಯಾವ ಬೆಳೆ ಬೆಳಿಬೇಕು.
ಹಾಂ ಸರ್.
ಇವಾಗ ಮೆಕ್ಕೆಜೋಳಕ್ಕೆ ಜಾಸ್ತಿ ಬೇಕಾಗುತ್ತೆ ಸಾರಜನಕ, ಬಟ್ ರಾಗಿ ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ ಸರ್. ಹ್ಞೂ
ಅಂಥ ಟೈಮಲ್ಲಿ ಬೆಳೆಗೆ ಅನುಗುಣವಾಗಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಾವು ಒಂದು ರೆಕಮೆಂಡೇಶನ್ ಮಾಡ್ತಾ ಇದ್ದೀವಿ ನಾವು.
ರೆಕಮೆಂಡ್.
ಅದನ್ನೇ ಇದೆ ನೀವು ನೋಡ್ತಿರೋದು ಎಕ್ಸ್ಪೆರಿಮೆಂಟ್. ಏನು ಎಲ್ಲೋ ಕಲರ್ ಎಲ್ಲ ಕಾಣುತ್ತೆ ನೋಡಿ, ಇದು ಅದು ನಿಮಗೆ ಸಾರಜನಕ ಕೊಟ್ಟಿಲ್ಲದ್ದು ನಿಮಗೆ ನೋಡ್ಬೋದು.
ಹಾಂ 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 ಹಾಂ
ಹೈಟು ಬೆಳೆದಿಲ್ಲ, ಅದು ತೆಂಡೆನೂ ಬಂದಿಲ್ಲ, ಎಲ್ಲೋ ಕಲರ್ ಒಂಥರ ಗ್ರೀನ್ ಇದೆ ಇದೆ.
ಹಾಂ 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 ಹೌದು ಸರ್.
ಯಾವುದು ಕರೆಕ್ಟಾಗಿ ನೀವು ಸಮ ಪ್ರಮಾಣದಲ್ಲಿ ಕೊಟ್ಟರೆ ಇದು ರಂಜಕ ಎಲ್ಲ ಚೆನ್ನಾಗಿ ಬಂದಿದೆ.
ಹಾಂ ಚೆನ್ನಾಗಿ ಬರುತ್ತೆ.
ಹಾಕಿಲ್ಲ,
ಹಾಂ ಹಾಂ ಸುಮ್ಮನೆ ರಾಗಿ ಬಿತ್ತಿರೋದು.
ಇಲ್ಲಿ ಇದನ್ನು ನಾಟಿ ಮಾಡಿರೋದಷ್ಟೇ.
ಹಾಂ ಹಾಂ
ಆ ನಾಟಿ ಮಾಡಿದ ಒಂದು ಸ್ವಲ್ಪನೂ ಏನು ಗೊಬ್ಬರನೇ ಹಾಕಿಲ್ಲ.
ಹಾಂ ಹಾಂ
ಇದಕ್ಕೆ ಬೇರೆ ಪ್ರಮಾಣ ಹಾಕಿರ್ತೀವಿ.
ಹ್ಞೂ ಹ್ಞೂ
ಇದಕ್ಕೂ ಇದಕ್ಕೂ ನೋಡ್ಬೋದು, ಇದು ಅದಕ್ಕೆ ಸ್ವಲ್ಪ ಕಡಿಮೆ ಹಾಕಿದ್ದೀವಿ, ಇದು ಜಾಸ್ತಿ ಹಾಕಿದ್ದೀವಿ.
ಹಾಂ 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 ಹಾಂ
ಹಾಗಾಗಿ ನೋಡಿ ಅದ್ರಲ್ಲಿ ಸ್ವಲ್ಪ ಕಲರು ಚೇಂಜ್ ಇದೆ, ಹೈಟು ಗೊತ್ತಾಗುತ್ತೆ ನಿಮಗೆ.
ಕಲರ್ ಹೌದು ಹೌದು ಹೌದು.
ಅದು ನೋಡಿ ಡಾರ್ಕ್ ಗ್ರೀನ್ ಇದೆ, ಅದಕ್ಕೆ ಜಾಸ್ತಿ ಹಾಕಿದ್ದೀವಿ.
ಹಾಂ ಹೌದು ಹೌದು. ಹಾಂ
ಹಿಂಗೆ ಬೇರೆ ಬೇರೆ ಪ್ರಮಾಣದಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡಿ ನಾವೇನು ಮಾಡ್ತೀವಿ, ಯಾವುದು ಬೆಳೆಗೆ ಈ ಬೆಳೆಗೆ ಇಷ್ಟು ಪ್ರಮಾಣ ನಿಗದಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ನೀವು ಇಂತಿಷ್ಟು ಟೈಮಲ್ಲಿ ಹಾಕಿದರೆ ಇಳುವರಿ ಚೆನ್ನಾಗಿ ಬರುತ್ತೆ.
ಓಕೆ.
ಇವಾಗ ಒಬ್ಬ ರೈತರು ಏನು ಮಾಡ್ತಾರೆ, ಹಿಂಗೂ ಬೆಳೀತಾರೆ, ಹಾಕ್ದೇನೆ ಬರೋದಿಲ್ಲ.
ಹ್ಞೂ ಹಾಂ ಹೌದು.
ಹಿಂಗೂ ಬೆಳೀತಾರೆ, ಜಾಸ್ತಿ ತುಂಬ ಜಾಸ್ತಿ ಹಾಕಿ ಬೆಳೀತಾರೆ, ಹಿಂಗೂ ಬೆಳೀತಾರೆ, ಹಂಗೂ ಬೆಳೀತಾರೆ.
ಹ್ಞೂ ಹ್ಞೂ ಹೌದು. ಹಾಂ
ಬಟ್ ನಾವು ಅದನ್ನು ಮಣ್ಣಿನ ಫಲವತ್ತತೆ ನಿಮಗೆ ತುಂಬ ದಿನ ಸಸ್ಟೈನ್ ಮಾಡಬೇಕು ಅಂತ ನೋಡಿಕೊಂಡು ತುಂಬ ಜಾಸ್ತಿನೂ ಹಾಕ್ಬಾರ್ದು, ತುಂಬ ಕಡಿಮೆನೂ ಹಾಕ್ಬಾರ್ದು.
ಹ್ಞೂ ಕಡಿಮೆ ಹಾಕಿ.
ಪ್ರತಿ ವರ್ಷ ನಮಗೆ ಒಂದು ಅಟ್ಲೀಸ್ಟ್ ಮಿನಿಮಮ್ ಒಂದು ಈಲ್ಡ್ ಬೇಕು ನಮಗೆ, ಹಾಕಿದ ಬಂಡವಾಳ ಹೊರಡಬೇಕು ನಮಗೆ ಅಂತ ಹೇಳ್ಬಿಟ್ಟು ಒಂದು ಶಿಫಾರಸು ಮಾಡೋದು ಮಾಡ್ತಿದ್ದೀವಿ ಇಷ್ಟು ಬೆಳೆ.
ಹಾಂ ಸರ್. ಹ್ಞೂ
ಅದ್ರ ಜೊತೆಗೆ ಕೆಲವೊಂದು ಇದರಲ್ಲಿ ಇದು ದನಿನ ಗೊಬ್ಬರ ಹಾಕಿದ್ದೀವಿ, ಕೊಟ್ಟಿಗೆ ಗೊಬ್ಬರ.
ಹಾಂ ಹಾಂ ಆರ್ಗ್ಯಾನಿಕ್.
ಕೆಲವೊಂದಕ್ಕೆ ಹಾಕಿಲ್ಲ.
ಹಾಂ ಸರ್.
ಆ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ಏನಾಗುತ್ತೆ, ಹಾಕ್ದಿಲ್ಲದ ಏನಾಗುತ್ತೆ, ಮತ್ತು ಹಂಗೆ ನಾವು ಶಿಫಾರಸು ಮಾಡ್ಬೇಕಾದ್ರೆ ಅದನ್ನೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ಕೊಟ್ಟಿಗೆ ಗೊಬ್ಬರ ಜೊತೆಗೆ ಇಷ್ಟು ಹಾಕಿದರೆ ಇಂಥ ಕಂಡೀಷನಲ್ಲಿ ಮತ್ತು ಈ ರೆಡ್ ಸಾಯಿಲ್ಸಲ್ಲಿ ಕೆಂಪು ಮಣ್ಣಿನಲ್ಲಿ ಇಷ್ಟು ನಿಮಗೆ ಇಳುವರಿ ಬೆಳೆ ಬೆಳಿಬೋದು ಅಂತ ನಾವು ಶಿಫಾರಸು ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಸರ್ ಇದು ಬ್ಲ್ಯಾಕ್ ಸಾಯಿಲಲ್ಲೇ ಬರುತ್ತಲ್ಲ?
ಬರುತ್ತೆ ನಮಗೆ.
ಹಾಂ ಹಾಂ ತುಂಬ
ರಾಗಿಗೆ ಏನು ಜಾಸ್ತಿ ಮೇಂಟೆನೆನ್ಸ್ ಏನು ಬೇಕಿಲ್ಲ ಜಾಸ್ತಿ.
ಹಾಂ ಸರ್.
ನಾವು ಕೇಳ್ಬೋದು, ಇವರು ಫೀಲ್ಡ್ ಅಸಿಸ್ಟೆಂಟ್ ಇಲ್ಲೇ ಇದ್ದಾರೆ ನಿಮಗೆ.
ಹಾಂ
ನಾವು ಏನು ಜಾಸ್ತಿ ಒಂದ್ಸಲ ನಾಟಿ ಮಾಡಿರೋದಷ್ಟೇ, ಕಳೆ ಒಂದ್ಸಲ ಅದು ಸೈಕಲ್ ವೀಡ್ರ್ ಅಂತ ಬರುತ್ತೆ ಒಂದು, ಅದನ್ನು ಪಾಸ್ ಮಾಡಿರೋದಷ್ಟೇ ಒಂದ್ಸಲ.
ಹಾಂ ಹಾಂ ಹೌದು. ಹ್ಞೂ ಹ್ಞೂ
ಯಾವುದು ಫಸ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ಒಂದೇ ಸಲ ಪಾಸ್ ಮಾಡಿರೋದು. ಈ ಸಲ ಮಳೆ ಚೆನ್ನಾಗಿ ಬಂದಿರೋದ್ರಿಂದ ಒಂದ್ಸಲ ನೀರಿಟ್ಟಿಲ್ಲ ಇದು.
ಹಾಂ ಹಾಂ ಹಾಂ
ಬ ಚೆನ್ನಾಗಿ ಬರುತ್ತೆ
ಸರ್ ಇನ್ನೊಂದು ಮಳೆಗಾಲದಲ್ಲಿ ಹಾಕಿದ್ರೆ ರಾಗಿ ಬೀಳುತ್ತೆ, ಹೈಟ್ ಹೋಗುತ್ತೆ ಭಾಳ ಅಂತಂದೇಳಿ.
ಬರುತ್ತೆ ಬರ್ತದೆ. ತುಂಬ ತುಂಬ ಮಳೆ ಬಂದರೆ ಇದು ಏನಾಗುತ್ತೆ ಅಂದರೆ, ಇವಾಗ ನೋಡಿ ಇದು ಚೆನ್ನಾಗಿ ಬಂದಿದೆ.
ಹಾಂ ಸರ್.
ಇವಾಗ ನೆಕ್ಸ್ಟ್ ಏನಾದರೂ ಮಳೆ ಹಿಡ್ಕೊಂತು ಅಂದ್ಕೊಳ್ಳಿ, ರಾಗಿದಲ್ಲಿ ಮೇನ್ ಪ್ರಾಬ್ಲಮ್ಮು ಅದೇ.
ಹಾಂ ಹಾಂ
ಇದೆಲ್ಲ ತೆನೆ ಬಂದಿರುತ್ತೆ, ಕಾಳೆಲ್ಲ ಚೆನ್ನಾಗಿ ಬಂದಿರುತ್ತೆ, ಕೊಯ್ಯೋಕ್ಕೆ ನಮಗೆ ಮಳೆ ತುಂಬ ಹಿಡ್ಕೊಂಡ್ಬಿಡುತ್ತೆ ಅಂದ್ಕೊಳ್ಳಿ.
ಹಾಂ
ಅವಾಗ ಪ್ರಾಬ್ಲಮ್ ಏನಂದರೆ ಕಪ್ಪು ಆಗ್ಬಿಡುತ್ತೆ ರಾಗಿ, ಉದುರೋಗುತ್ತಲ್ಲೇ ಅಂಥ ಟೈಮಲ್ಲಿ.
ಹ್ಞೂ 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 ಓಕೆ.
ಅವಾಗ ನೋಡಿಕೊಂಡು ನಾವು ಬಿತ್ತನೆ ಮಾಡೋ ಅವಧಿನೂ ಮತ್ತು ನಾವು ತೆನೆ ಕೊಯ್ಯೋ ಅವಧಿಗೂ ನೋಡ್ಕೋಬೇಕು ಜಾಸ್ತಿ.
ಹ್ಞೂ ಹ್ಞೂ
ಯಾವಾಗ ಹಾಕಿದರೆ ಯಾವಾಗ ಮಳೆ ಬರೋ ಟೈಮಲ್ಲಿ ಅದು ನೋಡಿಕೊಂಡೆ ನಾವು ಎಲ್ಲ ಇದು ಮಾಡೋದು, ಮಳೆ ಇದು ಮಾಡೋಕ್ಕೆ.
ಓಕೆ ಸರ್. ಇನ್ನೊಂದು ಮಿಲೆಟ್ಸಲ್ಲಿ ಈಗ ಒಂದೊಂದು ಬರೋಗ ಬರುತ್ತಲ್ಲ ಸರ್, ಬರೋಗದಲ್ಲಿ ಅದು ಡೇಸ್ ಆದಮೇಲೆ ಅಲ್ಲೇ ತೆನೆಯಲ್ಲೇ ಮೊಳಕೆ ಹೊಡೆಯೋಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ತೆನೆ ತೆನೆಯಲ್ಲಿ ಮೊಳಕೆ ಬರುತ್ತಂದರೆ ನಿಮಗೆ ಮಳೆ ತುಂಬ ತೇವ ಅಂಶ ಆದರೆ ನಿಮ್ಮ ವಾತಾವರಣದಲ್ಲಿ ಇದೆ ಅಂತ ಅಲ್ಲ, ರಾಗಿನಾಗೂ ಮೊಳಕೆ ಬರುತ್ತೆ, ರಾಗಿ ಎಲ್ಲದ್ರಾಗೂ ಬರುತ್ತೆ.
ಹ್ಞೂ ಇದರಲ್ಲಿ ರಾಗಿಯಲ್ಲೂ ಬರುತ್ತೆ, ಮಿಲೆಟ್ಸಲ್ಲಿ ಎಲ್ಲದರಲ್ಲೂ ಹಂಗೆ ಬರುತ್ತೆ. ಹಾಂ ಇದೇ ಬರೋಗ.
ಹಾಂ, ಇದರಲ್ಲೂ ಬರುತ್ತೆ, ಮೆಕ್ಕೆಜೋಳದಲ್ಲೂ ಬರುತ್ತೆ ನಿಮಗೆ, ಆಯಿತಾ?
ಹಾಂ ಹಾಂ ಹಾಂ
ಯಾವ ವಾತಾವರಣದ ತೇವಾಂಶ ಜಾಸ್ತಿ ಇರುತ್ತೋ ಅವಾಗ ಎಲ್ಲದಕ್ಕೂ ಬರುತ್ತೆ.
ಓಕೆ.
ಹ್ಞೂ ಅವಾಗ ನೋಡು ಏನು ಮಾಡೋಕ್ಕಾಗೋದಿಲ್ಲ ನಾವು.
ಹ್ಞೂ ಹ್ಞೂ
ಇವಾಗ ಆ ಥರ ಮಳೆ ಹಿಡ್ಕೊಂಡಾಗ ಒಂದು ಟೈಮ್ ನೋಡಿಕೊಂಡು ಬೇಗ ಮಿಷಿನ್ನಲ್ಲೋ ಲೇಬರ್ ಸಿಗಲ್ಲ ಸಿಗೋದಿಲ್ಲ, ಟೈಮಿಗೆ ನೋಡಿಕೊಂಡು ಒಣಗಾಕೊಂಡು ಒಳಗಡೆ ಒಣಗಿಸ್ಕೊಂಡು ಬೇಗ ಮಿಷಿನ್ ಹಾಕ್ಸ್ಕೋಬೇಕು.
ಹಾಂ ಓಕೆ. ಇದೆಲ್ಲ ನೀವು ಹಾರ್ವೆಸ್ಟ್ ಹೆಂಗೆ ಮಾಡ್ತೀರಾ ಸರ್?
ನಾವು ಹಾರ್ವೆಸ್ಟ್ ಮ್ಯಾನ್ಯಲಿ ಹಾರ್ವೆಸ್ಟ್ ಮಾಡ್ತೀವಿ ನಾವು ಇದನ್ನು.
ಮ್ಯಾನುವಲಿ? ಹಾಂ
ಇದರಲ್ಲಿ ಹೆಂಗೆ ಮಾಡ್ತೀವಿ ಅಂದರೆ ನಾವು ಸಪ್ರೇಟ್ ಈ ಲಾಸ್ಟ್ ಬದು ಸೈಡ್ ಇಲ್ಲ ಇದು ಲೈನ್ಸು ಅವನ್ನ ತೆಗೆದು ಬಿಡ್ತೇವೆ, ಅದನ್ನು ತಗೊಳೋದಿಲ್ಲ.
ಹಾಂ ಸರ್. ಹ್ಞೂ ಹ್ಞೂ
ಯಾಕಂದರೆ ಈ ಲೈನ್ಸ್ ನೋಡಿ ಎಲ್ಲ ಪ್ಲಾಟಾಗ ಅಬ್ಸರ್ವ್ ಮಾಡಿ, ಲಾಸ್ಟ್ನೇ ಲೈನ್ಸ್ ಎಲ್ಲವೂ ಚೆನ್ನಾಗಿ ಬಂದಿರುತ್ತೆ.
ಹಾಂ ಸರ್. ಹಾಂ ಹಾಂ
ಯಾಕಂದರೆ ಇದ್ರ ಮಣ್ಣಿಂದು ಇದ್ರದ್ದು ಫಲವತ್ತತೆ ಸಿಕ್ಕಿರುತ್ತೆ, ಬೆಳಕು ಜಾಸ್ತಿ ಬಿದ್ದಿರುತ್ತೆ, ಗಾಳಿ ಚೆನ್ನಾಗಿ ಸಿಕ್ಕಿ ಬಾರ್ಡ್ರ್ ಇರೋದೆಲ್ಲವೂ ಚೆನ್ನಾಗಿ ಬರುತ್ತೆ.
ಹಾಂ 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 ಗಾಳಿ ಜಾಸ್ತಿ ಚೆನ್ನಾಗಿರುತ್ತೆ, ಹೌದು.
ಅವಾಗ ನಾವು ಇದನ್ನ ತಗೊಂಡು ಇದನ್ನ ತಗೊಂಡ್ರೆ ಎರರ್ ಬರುತ್ತೆ ನಮಗೆ, ಇಳುವರಿ ನಮಗೆ ಕರೆಕ್ಟಾಗಿ ನಾವು ಅಂದ್ಕೊಂಡಂಗೆ ನಾವು ಎಫೆಕ್ಟ್ ಟ್ರೀಟ್ಮೆಂಟ್ಸ್ ಹಾಕಿರೋದು ನಮಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಸೆಂಟ್ರ್ ಈ ಲಾಸ್ಟ್ ಕ್ಲಬ್ ಬಾರ್ಡ್ರ್ ಎಲ್ಲ ಬಿಟ್ಬಿಟ್ಟು ಮಿಕ್ಕಿದ್ದನ್ನು ಸಪ್ರೇಟಾಗೇ ಕೊಯ್ದು ಬಡ್ದು ತೂಕ ತಗೋತೀವಿ.
ಹಾಂ ಹಾಂ ಓಕೆ.
ಇಷ್ಟು ಏರಿಯಾ ಕ್ಯಾಲ್ಕುಲೇಟ್ ಮಾಡ್ತೀವಿ, ಇಷ್ಟು ಏರಿಯಾಕ್ಕೆ ಇಷ್ಟು ತೂಕ ಬಂದಿದೆ ಅಂದರೆ ಒಂದು ಎಕರೆಗೆ ಎಷ್ಟು ಬ ಎಷ್ಟು ಬರುತ್ತೆ, ಇಷ್ಟು ಇಷ್ಟೇ ಉಪಚಾರ ಮೆಣಸು ಇಷ್ಟೇ ಗೊಬ್ಬರ ಹಾಕಿದರೆ ಹಾಗೆ.
ಹ್ಞೂ ಹ್ಞೂ ಒಂದು ಎಕರೆ ಎಷ್ಟು ಬರುತ್ತೆ? ಹಾಂ ಹಾಂ ಹಾಂ
ಇದನ್ನು ನಾವು ನೆಕ್ಸ್ಟು ಇಕ್ವೇಷನ್ ಡೆವಲಪ್ ಮಾಡ್ತೀವಿ. ಒಂದು ಒಂದು ಇಕ್ವೇಷನ್ ಡೆವಲಪ್ ಮಾಡಿದ್ರೆ ನಮ್ಮದು ಸಾಯಿಲ್ ಮಣ್ಣಾಗ ಎಷ್ಟು ಫಲವತ್ತತೆ ಇದೆ, ನಾನು ಎಷ್ಟು ಬೆಳಿಬೇಕು ಅಂದ್ಕೊಂಡಿದ್ದೀನಿ, ಎಷ್ಟು ಕ್ವಿಂಟಾಲ್ ರಾಗಿನ, ಮತ್ತು ನನ್ನ ಮಣ್ಣಲ್ಲಿ ಏನು ಇದೆ, ಮತ್ತು ನಾನು ಎಷ್ಟು ಕೊಟ್ಟಿಗೆ ಗೊಬ್ಬರ ಹಾಕ್ತೀನಿ, ಅದರ ಬೇಸಿಸ್ ಮೇಲೆ ನಾವು ಒಂದು ಇಕ್ವೇಷನ್ ಡೆವಲಪ್ ಮಾಡಿ ಆವಾಗ ನಿಮಗೆ ಅದು ಒಂದು ಜಸ್ಟ್ ನಿಮ್ಮದು ಸಾಯಿಲ್ ಟೆಸ್ಟ್ ಮಾಡಿದ ಮೇಲೆ ನಿಮ್ಮ ಸಾರಜನಕ ಇಷ್ಟೇನಾದ್ರು ಕೊಟ್ಟರೆ ಇಷ್ಟು ಹಾಕ್ಬೇಕಪ್ಪ ರಾಗಿಗೆ ಅಂತ ಕೊಡುತ್ತೆ ಆ ಇಕ್ವೇಷನ್.
ಹ್ಞೂ ಹಾಂ ಹಾಂ ಹಾಂ
ಒಂದು ಆ್ಯಪ್ ಡೆವಲಪ್ ಮಾಡಿದ್ವಿ, ಅದು ಒಂದು ಧರ್ತಿ ಮಿತ್ರ ಅಂತ, ಅದು ನಾವು ಇದು ಮಾಡ್ತಿದ್ದೀವಿ ಈಗ ನೋಡಬೇಕು.
ಹಾಂ ಹಾಂ ಇನ್ನೂ ಲಾಂಚ್ ಆಗಿದೆ ಸರ್?
ಲಾಂಚ್ ಆಗಿದೆ ಲಾಸ್ಟ್ ಇಯರ್,
ಹಾಂ ಧರ್ತಿ ಮಿತ್ರ ಅಲ್ಲ?
ಧರ್ತಿ ಮಿತ್ರ ಅಂತ.
ಓಕೆ.
ಅದರಲ್ಲಿ ನಿಮಗೆ ಎಲ್ಲ ಇವಾಗ ಯಾವ್ಯಾವ ಇಕ್ವೇಷನ್ ಡೆವಲಪ್ ಮಾಡ್ತಾರೆ ಆ ಬೆಳೆಗಳು ಎಲ್ಲವೂ ಈ ಥರ ನಮ್ಮ ಮಣ್ಣು ಪರೀಕ್ಷೆ ಆಧಾರಿತ ಮೇಲೆ ರಸಗೊಬ್ಬರ ಶಿಫಾರಸ್ಸಿಂದ ಎಲ್ಲ ಸಿಗುತ್ತೆ.
ಹಾಂ ಓಕೆ.
ಚೆನ್ನಾಗಿದೆ ಸರ್ ಎಲ್ಲಾನು ನೋಡ್ಕೊಂಡ್ ಬಂದ್ವಿ.
ಹ್ಞೂ ನೀವು ಆ ಕಡೆ ನೀವು ಹೋಗಿ, ಚೆನ್ನಾಗಿದೆ ಆ ಕಡೆ ಕೃಷಿ ಮೇಳ ಗ್ರೌಂಡು.
ಕೃಷಿ ಮೇಳ ಗ್ರೌಂಡ್ ಅಲ್ಲ, ಹೋಗಿ ಬರ್ತೀವಿ.
ಹಾಂ, ಅಲ್ಲಿ ನಿಮಗೆ ಕ್ರಾಪ್ ಮ್ಯೂಸಿಯಂ ಅಂತಲೇ ಮಾಡ್ತಾರೆ.
ಹಾಂ ಹಾಂ
ಅಂದರೆ ಅದಕ್ಕೆ ಎಷ್ಟೊಂದು ಜನಕ್ಕೆ ಮತ್ತು ಹೊಸ ಹೊಸ ವೆರೈಟೀಸ್ ಇರ್ಬೋದು, ಎಲ್ಲದನ್ನು ಹಾಕಿರ್ತಾರೆ. ಅದು ನಿಮಗೆ ರೈತರಿಗೆ ಇನ್ನೂ ಒಳ ಹೊಸ ಇನ್ಫಾರ್ಮೇಷನ್ ಸಿಗುತ್ತೆ.
ಹಾಂ
ಈ ಬೆಳೆ ಸೂರ್ಯಕಾಂತಿಯಲ್ಲಿ ಯಾವ್ದು ಹೊಸ ವೆರೈಟಿ ಬಂದಿದೆ, ಅದ್ರದ್ದು ಏನು ವಿಶೇಷಗಳು, ಆ ತಳಿ ಎಷ್ಟು ಯಾವ್ದು ಚೆನ್ನಾಗಿ ಬರುತ್ತೆ, ಯಾವ ಕಡೆ ಚೆನ್ನಾಗಿ ಬರುತ್ತೆ, ಎಷ್ಟು ಈಲ್ಡ್ ಬರುತ್ತೆ, ಅದೆಲ್ಲ ಚೆನ್ನಾಗಿ ಕೊಟ್ಟಿರ್ತಾರೆ.
ಹಾಂ ಹ್ಞೂ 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 ಹೋಗಿ ಬರ್ತೀವಿ.
ಹ್ಞೂ ಸರಿ.